Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದಿರಿ ಅಂತ ಅನ್ಕೊಂತೀನಿ. ನಾನು ಆರಾಮಿದ್ದೀನಿ ನೋಡ್ರಿ. ಬರ್ರಿ, ಇವತ್ತಿನದ್ರೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಅಮ್ಮ ಬಂದರೆ ಅರ್ಶಿ ಅಮ್ಮ ಕರ್ಕೊಂಡು ಹೋಗಿದ್ರಮ್ಮ. ಇದು ಬಾಂಗ್ಡಾ ತಂದಿಲ್ಲಮ್ಮ?
ಇಲ್ಲವ, ಬಾಗಲ ತುಟ್ಟಿ ಭಾಳ ಆಗ್ಯಾವ.
ಇಲ್ಲನ್ರಿ, ಇದು ಭಾಳ ತೊಟ್ಟಿಗೆನ್ರಿ. ಹ್ಞೂ, ಹೋಲ್ ಬಿಡ್ರಿ, ಬರಿದ್ರಿ ಮಾಡ್ತೀರಿ.
ಹ್ಞೂ
ಮತ್ತೆ ದೊಡ್ಡ ಮೀನು ಅಷ್ಟ ತೊಗೊಂಬಂದಾರಿ. ಅಮ್ಮ ವೀರೇಶ ಸುಮ್ಮ ಅಂತ ಹೇಳಂದ್ರಿ ಫೋನ್ ಮಾಡಿದ್ರಮ್ಮ.
ಹ್ಞೂ ಹ್ಞೂ
ಅವ್ರಿಗೆ ಮಕ್ಕಳಾಗಿಲ್ಲಂತ್ರಿ, ಅದಕ್ಕೆ ಪಾಪು ಆಗಲಿ ಅಂತ ಅಂದು ಉಡಿ ತುಂಬ್ರಿ ಅಂತಂದು ಹೇಳ್ಯಾರಮ್ಮ ಅವರು.
ಹ್ಞೂ
ಅವ್ರಿಗೆ ಆಶೀರ್ವಾದ ಮಾಡ್ರಮ್ಮ ಮತ್ತು ಬೇಡ್ಕೊಂಡು ಉಡಿ ಕಟ್ರಮ್ಮ ಅವ್ರಿಗೆ.
ಹ್ಞೂ ಏನೋ ಹೆಸರು?
ಹ್ಞೂ ರೀ. ಸುಮಾ ವೀರೇಶ್ ಅಂತ ಹೇಳಂದ್ರಿ.
ಸುಮಾ ಈರೇಶ್ ಇವ ಅವ್ರಿಗೆ ಲಘೂನ ಬಿ ಫಾತ್ಮಾ ಒಂದು ಹೆಣ್ಣಾಗ್ಲಿ ಗಂಡಾಗ್ಲಿ ಕೊಡುವ ತಾಯಿ ಅಂತ ಬೇಡಿಕೆಂದು ಉಡಿ ಕಟ್ಟಾಕತ್ತೇನಿವ. ಸಿದ್ದಪ್ಪಜ್ಜನ ಆಶೀರ್ವಾದ, ಬಿ ಫಾತ್ಮನ ಆಶೀರ್ವಾದ, ಅವ್ರ ಮಂದಿಯವ್ರ ಆಶೀರ್ವಾದದಿದ್ದ ಲಘೂನ ಒಂದು ಹೆಣ್ಣಾಗ್ಲಿ ಗಂಡಾಗ್ಲಿ ಆಗಲಿ ಆತಂದ್ರೆ ಬಂದವರು ಏನೈತಿ ಅವ್ರ ಮನಸ್ನ್ಯಾಗ ಹರಕೆ ಮುಟ್ಟಿಸಿ ಹೋಗ್ಲಿ. ಬಿ ಫಾತ್ಮಾಗ ಆಶೀರ್ವಾದ ಐತಿ, ಬಿ ಫಾತ್ಮಾಗ ದಯ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ. ಅವ್ರು ಏನು ಮಾಡ್ಬೇಕು ಬೇ, ಈಗ ನಾವು ಉಡಿ ಕಟ್ಟಿಂದಾಗ ಅವ್ರು ಸ್ವಚ್ಛಾಗಿಂದಾಗ ಒಂದು ಹನ್ನೊಂದು ದಿವಸ ದೇವ್ರ ಮುಂದೆ ದೀಪ ಹಚ್ಬೇಕು.
ಹಾಂ ರೀ.
ದೀಪ ಹಚ್ದಾಗೆಲ್ಲ ಬೇಡಿಕೆಬೇಕು ಅವ್ರಿಗೆ, ಮಂದಿಯವ್ರಿಗೆ ಬಿ ಫಾತ್ಮಾಗ ಸಿದ್ದಪ್ಪಜ್ಜಗ ಬೇಡಿಕೆಬೇಕು.
ಹಾಂ ರೀ.
ಬೇಡ್ಕೆಂದು ದೀಪ ಹಚ್ಚನ.
ಹಾಂ ರೀ.
ದೀಪ ಹಚ್ಚಿ ಒಂದು ಸಣ್ಣ ಗಿಂಡಿ ಒಳಗೆ ನೀರು ತುಂಬಿಡುವನ್ನ.
ಹಾಂ ರೀ.
ಸಂಜೆನ್ಯಾಗ ತುಂಬಿಟ್ಟು ಮುಂಜಾನ್ಯಾಗ ಕುಡಿಯನ, ಆಧಾರ ಹಾಕ್ಯಂದು ಮುಂಜಾನ್ಯಾಗ ತುಂಬಿಟ್ಟು ಸಂಜೆನ್ಯಾಗ ಮನ್ಕೊಳ್ಳೋ ಹೊತ್ನ್ಯಾಗ ಕುಡಿಯನ್ನ.
ಹಾಂ ರೀ.
ಕುಡಿದು ಎದ್ದು ಅಡ್ಡಾಡ್ಬೇಡನ್ನ. ರಾತ್ರಿನ್ಯಾಗ ಕುಡಿದ್ರಂದ್ರೆ ಮನ್ಕೊಂಡು ಬಿಡ್ಬೇಕು.
ಹಾಂ ರೀ.
ಹಾಂ, ಆಗ ಒಂದಕ್ಕೆ ಅದು ಹೋಗಿ ಬಂದಿಂದಾಗ ನೀರು ಕುಡಿದು ಗಪ್ಪನೆ ಮನ್ಕೊಂಡ್ಬಿಡ್ಬೇಕು. ಬೆಳಗ್ಗೆ ಮುಂಜಾನ್ಯಾಗ ಏನೈತಿ ಕುಡಿದು ಬೇಕಾದಂಗೆ ಕೆಲಸ ಬಗ್ಸಿ ಮಾಡ್ಕೊಳ್ಳಿ, ಜಳಕ ಮಾಡೇ ನೀರು ಕುಡಿಯೋಣ. ದೇವ್ರ ಮುಂದೆ ದೀಪ ಹಚ್ಚಿ ನೀರು ಕುಡಿಯೋಣ. ಹನ್ನೊಂದು ದಿವ್ಸ ಮಾಡೋಣ. ವರ್ಷ ತುಂಬಿಕೊಡ್ದ ಅವ್ರಿಗೆ ಹೆಣ್ಣಾಗ್ಲಿ ಗಂಡಾಗ್ಲಿ ಆಕತಿ. ಬಿ ಪಾತ್ಮನ್ ದರ್ಗಾಕ ಸಿದ್ದಪ್ಪಜ್ಜನ ಗುಡಿಗೆ ಕರ್ಕೊಂಬಂದು ಅವ್ರದ್ದು ಏನೈತಿ ಹರಕಿ ಮುಟ್ಟಿಸಿ ಹೋಗೋಣ. ಅವ್ ಏನು ಬೇಡಿಕೆ ಅಂತಾಗ ಅವ್ರ ಮನಸ್ನ್ಯಾಗ ಬೇಡಿಕೆಂದಿದ್ದು ಹಾಂ ಇಬ್ಬರಿಗೆ ಮುಟ್ಟಿಸಿ ಹೋಗೋಣ.
ಹ್ಞೂ ಹ್ಞೂ.
ಸಿದ್ದಪ್ಪಜ್ಜಗ ಬಿ ಫಾತ್ಮಾಗ ಲಘೂನ ಆಗ್ಲಿವ, ಅವ್ರ ಮನ್ಯಾಗ ಎಲ್ಲ ಸುಖ ಸಂತೋಷದಿದ್ದ ಇರಲಿ, ಅವ್ರ ಕೆಲಸದಾಗ ಚಲೋ ನಡೀಲಿ, ಅವ್ರ ಆರಾಮದಿದ್ದ ಇರಲಿ, ಅವ್ರ ಆರೋಗ್ಯದಿದ್ದ ಇರಲಿ, ಅವರು ಬಿಸ್ನೆಸ್ನೊಳಗೆ ಅವರು ದುಡಿಮೆ ಒಳಗೆ ಅವರು ನೌಕರಿ ಒಳಗೆ ಅಗದಿ ಚಲೋ ನಡೀಲಿ, ಅವ್ರ ಮನ್ತ್ಯಾರ ಹಾಲು ಉಕ್ಕದಂಗೆ ಉಕ್ಲಿ ಅಂತ ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನಿವ ನಾನು.
ಚಂದ್ರು ಇಳಕಲ್ ಅಂತ ಅಂದ್ರೆ ಅವ್ರ ಅಣ್ಣನ ಸಲುವಾಗಿ ದೇವ್ರಿಗೆ ಅದು ಬೇಡ್ಕೋಬೇಕಂತಮ್ಮ.
ಹ್ಞೂ ಹ್ಞೂ ಹ್ಞೂ
ಆಮೇ ಕಡೆ ಅವ್ರದ್ದು ಅವ್ರ ಅಣ್ಣನ ಹೆಸರು ಶ್ರೀನಿವಾಸ್ ಅಂತ ಹೇಳಂದ್ರಿ.
ಹ್ಞೂ
ಅವ್ರಿಗೆ ಹೆಣ್ಣು ಗಟ್ಟಿ ಆಗಲಿ ಜಲ್ದಿನ ಅಂತ ಹೇಳಂದು, ಈಗ ಬರುವಂಥ ಹೆಣ್ಣ ಗಟ್ಟಿ ಆಗಲಿ ಅಂತ ಹೇಳಂದು ಬೇಡ್ಕೋಬೇಕಂತಮ್ಮ.
ಹ್ಞೂ
ಮತ್ತು ಸಕ್ಕರೆ ಅದು ಓದಿಸ್ರಿ ಅಂತ ಹೇಳ್ಯಾರಮ್ಮ.
ಹ್ಞೂ ಶ್ರೀನಿವಾಸಗ ಲಘೂನ ಹೆಣ್ಣು ಗಟ್ಟಿ ಆಗ್ಲಿವ.
ಹ್ಞೂ. ಹಾಂ ರೀ.
ಲಘೂನ ಈಗ ಬೇನೆ ಮಾಡ್ಕೊಂತ ಕೊಡ್ತೇವೆ ಅನ್ನಕತ್ಯಾಗ ಅದ ಲಘೂನ ಬಂದು ಅವ್ರ ಗಟ್ಟಿ ಮಾಡಿ ಅಕ್ಕಿ ಕಾಳು ಲಘೂನ ಕಂಕಣ ಬಲ ಕೂಡಿ ಬರಲಿ ಅಂತೇಳಿ ಬೇಡ್ಕ್ಯಂದು ಬಿ ಫಾತ್ಮಾರ್ಗೆ ಸಕ್ರೆ ಲಾಡಿ ಎಲ್ಲ ಕೊಟ್ಟು ಕಳ್ಸಾಕತ್ತೇನಿವ.
ಹಾಂ ರೀ. ಹಾಂ ರೀ. ಹ್ಞೂ.
ಲಘೂನ ಗಟ್ಟಿ ಆಗ್ಲಿ ಅಂತ ಬೇಡಿಕೆ ಹೇಳಾಕತ್ತೇನಿ. ಸಿದ್ದಪ್ಪಜ್ಜನ ಆಶೀರ್ವಾದ, ಬಿಬಿ ಫಾತಿಮನ ಆಶೀರ್ವಾದ, ಅವ್ರ ಮಂದಿಯವ್ರ ಆಶೀರ್ವಾದದಿಂದ ಲಘು ಗಟ್ಟಿ ಆಕತಿ, ಏನು ಚಿಂತೆ ಮಾಡಬೇಡನ್ನು ಆಕತಿ, ಗಟ್ಟಿ ಆಕತಿ. ಆಗಿಂದಾಗ ಅವ್ರ ಅಕ್ಕಿ ಕಾಳಿನ ಮುಂದೆ ಬಂದು ಅವ್ರ ಹರಕೆ ಮುಟ್ಟಿಸಿ ಹೋಗನ್.
ಹ್ಞೂ.
ಇಲ್ಲ ಅಕ್ಕಿ ಕಾಳು ಆಗಿಂದಾಗರ ಬಂದು ಅವರು ಹರಕೆ ಮುಟ್ಟಿಸಿ ಹೋಗನ್.
ಹಾಂ ರೀ.
ಅವ್ ಏನು ಬೇಡಿಕೆಂದಿರ್ತಾಗ ಅವ್ರು ಬಂದು ಸಿದ್ದಪ್ಪಜ್ಜಗ ಬಿ ಫಾತ್ಮಾಗ ಹರಕೆ ಮುಟ್ಟಿಸಿ ಹೋಗನ್ ಅವ್ರು ಬಂದು. ಆವ ಬಿ ಫಾತ್ಮನ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ.
ಹಾಂ ರೀ. ಇಲ್ಲಿ ಅಮ್ಮ ಅಮ್ಮನೂ ಬರ್ತಾರಂತೆ ದರ್ಗಾಕ್ರಿ, ನಾನು ಬರ್ತೀನಿ ನಡಿವ ಅಂದರೆ ಹ್ಞೂ ಅಂತ ಅಂದು ಹೋಗಿ ಬರ್ತೀವಿ ರೀ.
ಹಾಂ
ಬರ್ರಿ.
ತಗೋ.
ಹ್ಞೂ
ಅಲ್ಲಾ ಸಾಹಿಬ್ ಯಾ ಮೇರೆ ಬೇಬಿ ಫಾತಿಮಾ ಮೇರೆ ಅಮ್ಮ.
ಹೇಳ್ರಿ ಹಗರ್ ಕೇಳ್ರಿ ನೀವು ಮೊದಲು. ಇವಾಗೆಲ್ಲೇ ದರ್ಗಾಕ್ ಬಂದಿರಿ ನಾವು.
ಹ್ಞೂ
ನಾವು ಮೊಹರಮ್ನ್ಯಾಗ ಇಲ್ಲೇ ಸಕ್ಕರೆ ಅಂಗಡಿ ಹಚ್ಚೋದ್ರಿ. ಇಲ್ಲಿ ಬಂದ ತಕ್ಷಣ ನಮ್ಗೆ ಸಕ್ಕರೆ ಅಂಗಡಿ ನೆನಪಾಗ್ಬಿಡತ್ತಲ್ಲಮ್ಮ.
ಹಾಂ ಹಾಂ ನೆನಪಾಕತಿವ ಯವ್ವ. ಬಂಗಾರ ಜಗ್ಯವ ಇದು, ಬಂಗಾರ ಜಗ್ಯವು.
ಅದ ಅಂತೀನ್ರಿಪ್ಪ ಈ ದಿನ
ಇಲ್ಲೇನು ಮುಟ್ಸಿವಿ ಹತ್ತತಿ, ಏನು ನಮಗೆ ಸಂತೋಷ ಆಕತಿ, ಅಷ್ಟು ಚಲೋ ಅನಿಸ್ತತಿ ನೋಡವ್ವ ಯವ್ವ.
ಅಷ್ಟು ಚಲೋ ಅನಿಸ್ತೈತಿ ನೋಡ್ರಿ ನಮ್ಗೆ. ಈಗ ದರ್ಗಾಕ್ಕೆ ಬಂದಿ ನೋಡ್ರಿ. ನಾ ಬೆಳಿಗ್ಗೆ ಒಮ್ಮೆ ಬಂದು ಹೋಗಿದ್ದೀರಿ, ಮತ್ತೊಮ್ಮೆ ಅಮ್ಮನ ಕರ್ಕೊಂಡು ಬಂದಿರಿ. ಅಮ್ಮ ನಾನು ಬರ್ತೀನಿ ನಡಿವ ಅಂತ ಅಂದು ಬರಾಕತ್ತಾರೆ.
ಬಿಸ್ಮಿಲ್ಲಾ.
ಈಗ ದರ್ಗಾಕ್ಕೆ ಹೋಗಿ ಬಂದು ಚಹಾ ಕುಡಿಯಾಕತ್ತೀರಿ. ಟೈಮು ಹೊತ್ತಾತೇನ್ರಿ ಈಗಿನ ನಾಷ್ಟ ಮಾಡೋ ಟೈಮ್ನಾಗ ಚಹಾ ಕುಡಿಯೋದ್ರ ನಾವು. ಒಂದು ಅರ್ಧ ಬಂದು ತೊಗೊಂಡು ತಿಂದು ಅಮ್ಮನ ಬಂದು ಚಹಾ ಕುಡಿಯಾಕತ್ತಾರೆ. ನಾನು ಕುಡಿತೀನಿ ರೀ. ಈಗ ಸ್ವಲ್ಪ ಬಾಂಡೆ ಇದ್ದು ರೀ, ನಾನು ತಿಕ್ಕಿದೆ. ಅಮ್ಮ ತೊಳೆದ್ರು ಬೇಡ ಅಂತ ಹೇಳಿದ್ರು ಕೇಳಿಲ್ಲ. ಮತ್ತು ಗ್ಯಾಸ್ ಕಟ್ಟಿ ಗ್ಯಾಸ್ ಎಲ್ಲ ತೊಳೆದಿಟ್ಟು ಇವಾಗ ಒಂದು ಸ್ವಲ್ಪ ಮೊದಲು ಬ್ಯಾಳಿಗೆ ಹಾಕಿ ಆಮೇಲೆ ಕಡೆ ನಾಷ್ಟ ರೆಡಿ ಮಾಡ್ತೀನಿ ರೀ. ನಾಷ್ಟಕ್ಕೆ ಏನಪ್ಪ ಅಂದ್ರೆ ಸ್ಪೆಷಲ್ ಉಬ್ಬಿ ಬರುವಂಥ ಪೂರಿ, ಅಂದರೆ ಹೋಟೆಲ್ ಸ್ಟೈಲ್ನೊಳಗೆ ಉಬ್ಬಿ ಉಬ್ಬಿ ಬರ್ತಾವಲ್ರಿ ಪೂರಿ, ಅದು ಹೆಂಗೆ ಮಾಡೋದು ಅಂತ ಅಂದು ತೋರಿಸ್ಕೊಡ್ತೀನಿ. ಮತ್ತು ಅದ್ರ ಜೊತೆಗೆ ಕಾಂಬಿನೇಷನ್ ಸಾಗು, ಅದ್ರ ಜೋಡಿ ಬಾಜಿ ಭಾಳ ಮಸ್ತ್ ಆಗತ್ತೆ ರೀ. ಅದು ಹೆಂಗೆ ಅಂತ ಅಂದು ನಾನು ತೋರಿಸ್ಕೊಡ್ತೀನಿ. ಇವಾಗ ಮೊದಲು ಒಂದು ಸ್ವಲ್ಪ ಇದು ಬ್ಯಾಳಿ ಕುದಿಯಕ್ಕೆ ಹಾಕ್ಬಿಡ್ತೀನಿ ರೀ. ಕುದಿಸಿಟ್ಟಿವಿ ಅಂತ ಹೇಳಿದ್ರೆ ಅದ್ರ ನಿಮಗೆ ಬೇಕಂದ್ರೆ ಅನ್ನ ಕೆಟ್ಟಕೊಳಕ್ಕೆ ಬರುತ್ತೆ ಮಧ್ಯಾಹ್ನಕ್ಕೆ. ಹಾಗಾಗಿ ಸ್ವಲ್ಪ ಬ್ಯಾಳಿ ಕುದಿಯಕ್ಕಿಟ್ಟು ನಾನು ನಾಷ್ಟ ರೆಡಿ ಮಾಡ್ತೀನಿ ರೀ. ನೋಡಿರಿ, ಒಂದು ಪಾವು ಕೆ ಜಿ ಅಷ್ಟು ನಾನು ಮೈದಾ ಹಿಟ್ಟು ತೊಗೊಂಡೀನಿ ರೀ. ಅದಕ್ಕೆ ಏನು ಮಾಡಪ್ಪ ಅಂದ್ರೆ ಒಂದು ಎರಡು ಟೀ ಸ್ಪೂನ್ ಅಷ್ಟು ನಾವು ಇದನ್ನ ಹಾಕೊಳ್ಳೋಣ ರೀ, ಚಿರೋಟಿ ರವೆ ರೀ. ದಪ್ಪನ ರವೆ ಇತ್ತಂದ್ರೆ ನೆನೆಸಿ ಹಾಕೋರಿ. ಹಿಂಗೆ ಚಿರೋಟಿ ರವೆ ಅಥವಾ ಬಾಂಬೆ ರವೆ ಇತ್ತಂದ್ರೆ ಹಂಗೆ ಹಾಕೋರಿ. ಇದು ಚಿರೋಟಿ ರವೆ ರೀ, ಸಣ್ಣ ರವೆ ಐತಲ್ರಿ, ಅದನ್ನು ಇದನ್ನ ಸ್ವಲ್ಪ ಹಾಕೊಂಡೆ ಅಂದ್ರೆ ಪೂರಿ ಮಸ್ತಾಗಿ ಉಬ್ಬಿ ಬರ್ತಾವ್ರಿ. ಈ ಥರ ಒಂದು ಎರಡು ಟೀ ಸ್ಪೂನ್ ಅಷ್ಟಾದ್ರೆ ಸಾಕ್ರಿ. ಆಮೇಲೆ ಕಡೆ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳೋಣ ರೀ. ಒಂದು ಇಷ್ಟಾದರೆ ಸಾಕ್ರಿ ಸಕ್ಕರೆ ರೀ, ಸಕ್ಕರೆ. ಆಮೇಲೆ ಕಡೆ ಉಪ್ಪು ಹಾಕೊಳ್ಳೋಣ ರೀ, ರುಚಿ ತಕ್ಕಷ್ಟು ಉಪ್ಪು ರೀ. ಆಮೇಲೆ ಎಣ್ಣೆ ಹಾಕೊಳ್ಳೋಣ ರೀ. ಕಾದಿದ್ದ ಎಣ್ಣೆನ ಬೇಡ್ರಿ, ಹಸಿ ಎಣ್ಣೆನ ಹಾಕೋರಿ. ಎಣ್ಣೆ ಹಾಕೊಳ್ಳೋಣ ಇಷ್ಟು ಹಾಕೊಳ್ಳೋಣ. ಹಾಕೊಂಡು ಇವಾಗ ಚಲೋ ಮಿಕ್ಸ್ ಮಾಡ್ಕೊಂಡ್ರಿ. ಮೊದಲು ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಬಿಡೋಣಂತ್ರಿ. ಈ ಥರ ಮಿಕ್ಸ್ ಮಾಡ್ಕೊಂಡ್ರಿ. ನಮ್ಮ ಅರ್ಷೆ ಇವತ್ತು ಮನ್ಯಾಗ ಅದಾಳ್ರಿಪ್ಪ. ಏನು ಮಾಡಿದೆವು ಕೆಲಸ ನರ್ಷೆ ಇವತ್ತು?
ಆ.
ಪೂರಿ ಮಾಡೋದು ಈಗ
ಹ್ಮ್.
ಪಲಾವ್ ಮಾಡ್ಕೊತೀನಿ ಪಲಾವ್ ಮಾಡ್ಕೊತೀನಿ ಅಂದ್ರಿ. ಹ್ಞೂ ಮಾಡ್ಕೊ ಅಂತಂದೆ. ಪಲಾವ್ ಮಾಡಿದೆ ಆತ.
ಇದನ್ ಮಾಡತೇವಲ್ಲ.
ಇದು ಮಾಡಾಕತ್ತೀವಲ್ಲ ಪಲಾವ್ ಕ್ಯಾನ್ಸಲ್ ಅದನ.
ಹ್ಮ್.
ಹ್ಞೂ ಹ್ಞೂ ಚಲೋ ಆತು ಬಿಡಿ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಳ್ಳೋಣ್ರಿ, ಯಾಕಂದ್ರೆ ಮತ್ತೆ ನೀರು ಆಗ್ಬಿಡ್ತು ಅಂದ್ರೆ ನಮ್ಗೆ ಈಗ ಮೈ ಮತ್ತೆ ಮೈದಾ ಹಿಟ್ಟ ಇಲ್ರಿ, ಖಾಲಿ ಆಗ್ಬಿಟ್ಟೈತಿ. ಮತ್ತು ಗೋಧಿ ಹಿಟ್ಟು ಹಾಕೋಬೇಕಾಗತ್ತೆ ನಾನು. ಹಾಗಾಗಿ ಸ್ವಲ್ಪ ಸ್ವಲ್ಪನ ನೀರು ಹಾಕಿ ನಾತೀನಿ ರೀ. ಇವಾಗ ಹಿಟ್ಟು ನಾದಿದ್ರಿ, ಸ್ವಲ್ಪ ಎಣ್ಣೆ ಹಚ್ಚಿ ಸವರಿ ಇದ್ರ ಮೇಲೆ ಬರ್ತಿ ಆಗುವಂಥದ್ದೊಂದು ಡಬ್ರಿಯಾರಾಗಲಿ ಇಲ್ಲ ಬುಟ್ಟಿಯಾರಾಗಲಿ ಮುಚ್ಚಿ ಇಟ್ಬಿಡಣ್ರಿ. ನೋಡ್ರಿ, ಹಿಟ್ಟು ನಾದಿಟ್ಟಿದ ಮೇಲೆ ಸಾಗು ಮಾಡ್ಕೊಳಕ್ಕೆ ಅದ್ರ ಕಾಂಬಿನೇಷನ್ ಆಲೂಗಡ್ಡೆ ರೀ, ಆಮೇಲೆ ಕಡೆ ಕ್ಯಾರೆಟ್ ರೀ, ಇದು ವಟಾಣಿ ಕಾಳು ರೀ, ಬೀನ್ಸ್ ಎಲ್ಲ ಕಡೆ ಕೂಡಿಸಿ ಏನು ಮಾಡ್ತೀನಿ ಅಂದ್ರೆ ಒಂದು ಕುದಿ ಕುದಿಸ್ಬಿಡ್ತೀನಿ ರೀ ಇವನ್ನ, ಅಂದ್ರೆ ಚಲೋ ಆಗತ್ತೆ ರೀ. ಮತ್ತು ಇದ್ರೊಳಗೆ ಹಾಕಿದ್ರೆ ಕುಕ್ಕರ್ ಹಾಕಿದ್ರೆ ಭಾಳ ಹಣ್ಣು ಆಗ್ಬಿಡ್ತಾವೆ, ಹಾಗಾಗಿ ಇದ್ರೊಳಗೆ ಒಂದು ಕುದಿ ಕುದಿಸ್ಬಿಡ್ತೀನಿ ರೀ. ಇಲ್ಲಿ ನೋಡ್ರಿ, ಅದು ಸಾಗು ಪಲ್ಯ ಮಾಡ್ಕೊಳಕ್ಕೆ ಏನು ಬೇಕಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಪುಟಾಣಿ ಹಿಟ್ಟು ಇದು. ಅಂದ್ರೆ ಪುಟಾಣಿ ಇದ್ರೆ ಪುಟಾಣಿ ಹಾಕೋರಿ, ನಾವು ಹಿಟ್ಟಿತ್ತು ಪುಟಾಣಿ ಅರ್ದಿದ್ದು ಅಂತ ತೊಗೊಂಡೀನಿ ಒಂದು ಎರಡು ಟೀ ಸ್ಪೂನ್ ಅಷ್ಟು. ಆಮೇಲೆ ಕಡೆ ಕೊತ್ತಂಬರಿ, ಸ್ವಲ್ಪ ಪುದೀನ ಹಾಕೊಂಡೀನಿ ರೀ. ಪುದೀನ ಹಾಕೊಂಡು ಆಮೇಲೆ ಕಡೆ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಹಾಕೊಳ್ಳೋಣ್ರಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೀನಿ. ಆಮೇಲೆ ಕಡೆ ಸ್ವಲ್ಪ ಕೊಬ್ಬರಿ ರೀ, ಒಣ ಕೊಬ್ಬರಿ ಹಾಕೋರಿ, ಹಸಿ ಕೊಬ್ಬರಿ ಹಾಕೋರಿ, ಸ್ವಲ್ಪ ತುರಿದು ಹಾಕೋದಿನ ನಾನು. ಈಗ ಮಿಕ್ಸಿ ಮಾಡ್ಕೊಂಬಿಡೋಣ್ರಿ ಇದನ್ನ. ಇದು ಗರಂ ಮಸಾಲ ಇರಲ್ಲ ಅಂತ ಹೇಳಿದ್ರೆ ಚಕ್ಕಿ, ಆಮೇಲೆ ಕಡೆ ಇದು ಲವಂಗ, ಏಲಕ್ಕಿ ಕಾಯಿ ಅವೆಲ್ಲ ಹಾಕೋಬೇಕ್ರಿ. ನಮ್ಮ ಕಡೆ ಗರಂ ಮಸಾಲ ಐತಲ್ರಿ, ಗರಂ ಮಸಾಲ ಹಾಕೊಂತೀನಿ ರೀ. ಆಮೇಲೆ ಪೌಡ್ರ್ ಐತ್ರಿ. ಇಲ್ಲಿ ಸಾಗು ಪಲ್ಯ ನಮ್ಮ ಅರ್ಶಿಯ ಮಾಡಕತ್ತಾಳ್ರಿ. ಆ ಕಡೆ ಕುದಿಯೋದು ಕುದಿಯಾಕೈತ್ರಿ, ಆಗಲಿ ಈ ಕಡೆ ಎಣ್ಣೆ ಕಾಯಿ ಕಟ್ಟಾಕತ್ಲರಿ ಈಕೆ. ಇಲ್ಲ ಸ್ವಲ್ಪ ಉಳ್ಳಾಗಡ್ಡಿ ಟೊಮೆಟೊ ಅದಕ್ಕೆ ಹೆಚ್ಚಿಟ್ಕೊಂಡಿವ್ರಿ. ಆಮೇಲೆ ಕಡೆ ಜೀರಿಗೆ ಹಾಕ್ಬೇಕು, ಜೀರಿಗೆ ತೊಗೊಂಡಾಳ್ರಿ. ಕುದ್ದವ ನಮ್ಮವ್ವ?
ಇನ್ನ ಕುದ್ದಿಲ್ಲ, ಕುದ್ದ ಕುದ್ದ.
ಕುದ್ದವ. ಹಾಂ, ಇಲ್ಲಿ ಸ್ವಲ್ಪ ಇದು ಫ್ರೈ ಆಗ್ತಾವ, ಎಣ್ಣೆ ಪಣ್ಣಿ ಮಸಾಲೆ ಎಲ್ಲ ಫ್ರೈ ಆಗ್ಲದ.
ಹ್ಞೂ, ಇನ್ನೊಂದು ಸ್ವಲ್ಪ ಕುದ್ದಂತಾರೆ.
ನಾ ಇದನ್ನ ಹಾಕಿರೋದಕ್ಕೆ ಎಲೆಕಾಯಿ ಲವಂಗ ಸ್ವಲ್ಪ ಇದನ್ನ ಹಾಕಿ ಗರಂ ಮಸಾಲದ.
ಹಾಂ ಹಾಂ ಎಷ್ಟು ಹಾಕಬೇಕು ಎಣ್ಣೆ?
ಹ್ಞೂ, ಒಂದೆರಡಕ್ಕ ನಾಲ್ಕು
ಸಾಕು, ಒಂದು ಪಾವು ಪಾವು ಕಿಲೋದಷ್ಟು.
ನೋಡಲ್ಲ ದಾದಿಮ್ಮ, ಹಾಕಿ ಹಾಕು ಒಂದಿಟ್ಟು ಹೆಚ್ಚು ಕಡೆ ಒಂದು ಪಾವು ಕೆ ಜಿ ಅಷ್ಟು ಅಂತ ನೋಡು. ಸ್ವಲ್ಪ ಜೀರಿಗೆ ಹಾಕೋಬೇಕ್ರಿ ಅದಕ್ಕೆ. ಜೀರಿಗೆ ಅಷ್ಟು ಹಾಕಮ್ಮ, ಸಾಸ್ವೆ ಬೇಡ.
ಸಾಸಿವೆ ಹಾಕಬೇಕು.
ಹಾಕೋಬೇಕಾ? ಸಾಸ್ವಿನ ಹಾಕಂತ ಅಂತವ್ರಿಗೆ ಸಾಸ್ವೆ ಜೀರಿಗೆ ಪುಡಿ ಹಾಕ್ಯಂತ ಅಂತ ಹಾಕ ಹಾಕರ್ಷಿ.
ಹ್ಞೂ,
ಮತ್ತೆ ಏನು ಮಾಡ್ತಿದ್ವಿ? ಎಣ್ಣೆ ಕಾಲು ತಡಿಯೋದ,
ಅದೇ ನನಗೆ
ಎಣ್ಣೆ ಕಾಯ್ಬೇಕು. ಹ್ಞೂ,
ಅದಿಲ್ಲ, ಹಸೆ ಎಣ್ಣೆ ಹಾಕಿದ್ದಿಲ್ಲ.
ಇಲ್ಲ ಕಾದೈತ್ ಮತ್ತೆ ಚಟ್ ಚಟ್ ಅನ್ನಕತ್ತವ್ರಿ.
ಜೀರಿಗೆ
ಜೀರಿಗೆ, ಹ್ಞೂ, ಉಳ್ಳಾಗಡ್ಡಿ, ಹ್ಞೂ ಸ್ವಲ್ಪ ಫ್ರೈ ಆಗ್ತಾರೆ ಅಮ್ಮ. ಆಮೇಲೆ ಕಡೆ ಟೊಮೆಟೊ ಹಣ್ಣು, ಆಮೇಲೆ ಕಡೆ ಮಸಾಲೆ ಹಾಕೊಂತಮ್ಮ. ಈಗ ಟೊಮೆಟೊ ಹಣ್ಣು ಹಾಕೊಳ್ಳೋಣ್ರಿ. ಇದು ಹಾಕಮ್ಮ ಮೊದಲು ಮಸಾಲೆ ಹಾಕಮ್ಮ, ಆಮೇಲೆ ಟೊಮೆಟೊ ಹಾಕ್ತೇನೆ. ಟೊಮೆಟೊ ಹಾಕ್ತೇನೆ ಮೊದಲು. ಹಾಕ್ಬಿಡು.
ಟಮಾಟೆ ಹಾಕ್ಬೇಕು ಮೊದಲು.
ಹ್ಞೂ, ಹಾಕಿ ಹಾಕಿ ಎಣ್ಣೆ ಒಳಗೆ ಫ್ರೈ ಹಾಕು. ನಮ್ಮ ಅತ್ತಿ ಕೊಟ್ಟು ಉಂಗುರ ನಮ್ಮ ಅರ್ಶಿ ಹಾಕ್ಯಂಬಿಟ್ಟಾಳ್ರಿ. ಬೆಳಿದ್ ನಾ ಹಾಕೊಂತೀನಿ ಅಮ್ಮಿ ಅಂತಂದು ಹಾಕ್ಯಾರ ವಾಣಿ. ಹ್ಞೂ, ಅದು ಸ್ವಲ್ಪ ಮೆತ್ತಗಾದ್ಮೇಲೆ ಮಸಾಲೆ ಹಾಕೋದಿಲ್ಲ.
ಹ್ಞೂ,
ಹಸೆ ಖಾರ ಹಾಕೊಳ್ಳಂತ ಅದಕ್ಕೆ. ನಾವು ಹಸೆ ಕಾಯಿ ಹಾಕಿ ಅರ್ದ್ರ ನಡೀತೈತ್ರಿ. ನಮ್ದು ಹಸೆ ಖಾರ ಭಾಳ ಚಲೋ ಐತ್ರಿಪ್ಪ. ಹಾಗಾಗಿ ಎಲ್ಲ ಬೆಳ್ಳುಳ್ಳಿ, ಆಮೇಲೆ ಕೊತ್ತಂಬರಿ, ಕರಿಬೇವು, ಜೀರಿಗೆ ಎಲ್ಲ ಹಾಕಿ ಅರ್ದದ್ದು ಹಸೆ ಖಾರ ನಮ್ದು ಅದು. ಹ್ಞೂ, ಸಾಕು ಬಿಡಮ್ಮ. ಸ್ವಲ್ಪ ಅರ್ಶಿನ ಪುಡಿ ಹಾಕಮ್ಮಿ. ಸ್ವಲ್ಪ ಉಪ್ಪು ಉಪ್ಪು ಹಾಕ್ತೀಯಾ? ಹ್ಞೂ, ಉಪ್ಪು ಹಾಕು. ಹಾಂ, ಹಾಕು, ನೋಡಿ ಹಾಕಂತ ಮತ್ತೆ ಆಮೇಲೆ, ಹೌದಿಲ್ಲ?
ಹ್ಞೂ
ಹ್ಞೂ, ಸಾಕು. ಸ್ವಲ್ಪ ಗರಂ ಮಸಾಲ, ಧನಿಯಾ ಪುಡಿ ಹಾಕು. ಸ್ವಲ್ಪ ಸ್ವಲ್ಪ ಹಾಕಮ್ಮ, ಸ್ಟ್ರಾಂಗ್ ಐತದ ಮನೆಯೊಳಗೆ ಮಾಡ್ದಂಥ ಗರಂ ಮಸಾಲ ಅದು.
ಹ್ಞೂ ಸ್ವಲ್ಪ ಹಾಕ್ತೀನಿ.
ಹಾಗಾಗಿ ಸ್ವಲ್ಪ ಸ್ವಲ್ಪನ ಹಾಕು. ಹಾಂ, ಸಾಕು ಬಿಡು, ಸಾಕು ಬಿಡು, ಸಾಕು.
ಸ್ವಲ್ಪ ಧನಿಯಾ ಪೌಡ್ರು.
ಹಾಂ, ಸ್ವಲ್ಪ ಧನಿಯಾ ಪೌಡ್ರ್ ಹಾಕಿಬಿಡು. ಸ್ವಲ್ಪ ಹಾಕದ್ನ. ಹ್ಞೂ, ಬಿಡು ಸಾಕು. ಕೈ ಅಡಿಗನ್ ಚಲೋ ಹೊತ್ನ್ಯಾಗ.
ಹ್ಞೂ,
ಈಗ ಅದು ಅರ್ಧಂತ ಮಸಾಲೆ ಐತಲ್ಲ ಅದನ್ನ ಹಾಕೊಂಬಿಡಮ್ಮ. ಈಗ ಅದು ರುಬ್ದಂಥ ಮಸಾಲೆ ಐತಲ್ರಿ ಅದನ್ನ ಹಾಕೊಂಬಿಡಣ್ರಿ, ಪೇಸ್ಟ್ ಹಾಕೊಂಬಿಡಣ್ರಿ. ಪೇಸ್ಟ್ ಹಾಕೊಂಡು ಎಣ್ಣೆ ಒಳಗೆ ಚಲೋ ಮಿಕ್ಸ್ ಮಾಡಣ್ರಿ ಅದನ್ನ. ಹ್ಞೂ ಇವಾಗ ಮಿಕ್ಸ್ ಮಾಡ್ಕೊಂಬಿಡಣ್ರಿ ಎಣ್ಣೆ ಒಳಗೆ. ಮಿಕ್ಸ್ ಮಾಡ್ಕೊಂಡು ಅದು ಏನು ನಾವು ಕುದಿಯಕ್ಕೆ ಇಟ್ಟಿವಲ್ರಿ ಎಲ್ಲ ವೆಜಿಟೇಬಲ್ ಅದನ್ನು ನೀರು ಬಸ್ತ ಇದಕ್ಕೆ ಹಾಕೊಂಬಿಡಣ್ರಿ.
ಹಸಿ ವಾಸನೆ ಹೋಗ್ಲಿ ಮೊದಲು.
ಹ್ಞೂ ಹೋಗ್ಲಿ ಹಸಿ ವಾಸನೆ ಹೋಗಿದ್ಮೇಲೆ ಹಸಿ ವಾಸನೆ ಹೋಗ್ಬೇಕಂತ್ರಿ ಮೊದಲು. ಸ್ವಲ್ಪ ಜೋರು ಇಡ ಗ್ಯಾಸ್ ದಿನ. ಟೈಮ್ ಹನ್ನೆರಡು ಗಂಟೆ ಆತ. ಇನ್ನು ಯಾವ ನಾಷ್ಟ ಬೆಳಿಗ್ಗೆ ಚಹಾ ಕುಡ್ದ್ರ ಒಂದು ಅರ್ಧ ಬಂದು ತಿಂದು.
ಹಾಕೊಂಡ್ ಬಿಡೋಣ ಇದು.
ಹಾಂ ಸ್ವಲ್ಪ ನೀರು ಹಾಕೋ ಈಗ ಮದ್ದಿಗೆ.
ಅದನ್ನ ಹಾಕದನ್ನ
ಏನು ಹಾಕ್ಲಿ? ಇದು ಇದನ್ನ ಇಟ್ಟೇನಿ ಇಲ್ಲಿ. ಹ್ಞೂ ಹ್ಞೂ
ಸಾಕು ಬಿಡು.
ಹ್ಞೂ ಕೈ ಅಡಿಗೆ ಅದನ್ನ ಹಾಕ್ಬಿಡಮ್ಮ ಎಲ್ಲ ವೆಜಿಟೇಬಲ್ಸ್ ಹಾಕಿ ಮಿಕ್ಸ್ ಮಾಡಿ ಖಾರ ಉಪ್ಪು ನೋಡಿ ಕುದಿಸ್ಬಿಟ್ರೆ ಮುಗೀತು ನಮ್ಮ ಸಾಗು ಪಲ್ಯ ರೆಡಿ ರೀ. ಪೂರಿ ಜೊತೆ ಪೂರಿ ಜೊತೆನೂ ಅನ್ನ ಜೊತೆ ಎಲ್ಲ ಜೊತೆನೂ ಕಾಂಬಿನೇಷನ್ ಸೂಪರ್ ಆಗಿರತ್ತೆ ರೀ ಅದು.
ಸರಿ.
ಹ್ಞೂ ಖಾರ ಉಪ್ಪು ನೋಡಮ್ಮ ಆಮ್ಯಾಗ ನೋಡಿ, ಕಡಿಮೆ ಇತ್ತಂದ್ರೆ ಹಾಕು. ಇಲ್ಲಿ ನೋಡ್ರಿ ಇವಾಗ ಹೆಂಗಾಗೈತಮ್ಮ? ಏನು ಹಾಕ್ಬೇಕು?
ಉಪ್ಪು ಆಗ್ಬೇಕು.
ಉಪ್ಪು ಹಾಕ್ಬೇಕಾ? ಉಪ್ಪು ಹಾಕು. ಖಾರ ಆಗೈತೆ, ಸ್ವಲ್ಪ ಉಪ್ಪು ಹಾಕಿ ಕೈ ಆಡಿ ಇಳಿಸ್ಬಿಡೋಣ ಸಾಕು. ಬರ ಬರ ಪುರಿ ಮಾಡು. ದಾದಿ ಮನೆಗೆ ತಾಜ್ನಗರ್ಗೆ ಹೋಕಾರಂತ ತಿಂದು ಹೋಕಾರ.
ಸಬಿ ಕರೆಕ್ಟ್ ಹಚ್ಚು
ಹ್ಞೂ ಸಾಕು ಬಿಡು, ಕರೆಕ್ಟ್ ಆಗೈತೆ ಅಂದ್ರೆ ಮತ್ತೆ. ಹ್ಞೂ ಇಲ್ಲಿ ನೋಡ್ರಿ ಇವಾಗ ಹಿಟ್ಟು ಮಸ್ತ್ ನೆಂದ್ಬಿಟ್ಟೈತ್ರಿ. ಈಗೇನು ಮಾಡೋಣಪ್ಪ ಅಂದ್ರೆ ಇದನ್ನ ಸ್ವಲ್ಪ ಮಿದ್ದಿ ಹಿಂಗೆ ನಾದಿ ನಾದಿರಿ ಉಳ್ಳಿ ಮಾಡ್ಕೊಂಡು ಪುರಿ ಮಾಡಿಬಿಡೋಣ ಈಗ. ನಿಂದ್ರವಲ್ಲ ಮಗ ಎಣ್ಣೆ ಕಾಯ ಮಟನ್ ನಿಂದ್ರವಲ್ಲ, ಇದು ಮಾಗ ಮಟನ್ ನಿಲ್ವಲ್ಲಕ್ಕೆ. ಎಣ್ಣೆ ಕಾಯ್ಬೇಕು ಚಲೋ ಹೊತ್ನಿಗೆ ಅದು. ಅದು ಉಬ್ಬಿಸ್ತಿಲ್ಲ ಅಂತ ಹೇಳ್ತೀನಿ ನಿನಗೆ ಅರ್ಶಿಯ. ಈಗ ಪುರಿ ಏನಾರ ಉಬ್ಲಿಲ್ಲ ಅಂತಂದ್ರೆ ಎಣ್ಣೆ ಕಾದೈತಿ ಹಾಕಿ, ಎಣ್ಣೆ ಕಾಯ್ತಿ ಹಾಕಂತಂದು ಹಾಕ್ಸಾಳಿರಿ ಈಗ ಅದನ್ನ. ರೀ ಎಣ್ಣೆ ಕಾಯ್ತಂದ್ರೆ ಉಬ್ಬಿಡ್ತಾವ್ರಿ ಮಸ್ತಾಗಿ. ಇದು ಉಬ್ಬಿಲ್ಲ ರೀ, ಇದು ಫಸ್ಟ್ ಹಾಕಿದ್ದು ಎಣ್ಣೆನ ಕಾಯ್ದಿಲ್ರಿ ಇದು. ಹಾಕಿ ಹಾಕಂದ ಹಾಕಿದ್ವಿ ನೋಡ್ರಿ ಈಗ ಅದು ಎಷ್ಟು ಚೆನ್ನಾಗಿ ಉಬ್ತು. ತೆಗೆದು ಬಿಡಮ್ಮ ಸಾಕು, ಆಗಿರುತ್ತೆ ತೆಗೆದು ಬಿಡು, ಮತ್ತೆ ಹೊತ್ತಬಾರ್ದು ಭಾಳ. ಅಮ್ಮ ಇದು ರೀ ಸಾಗು ಪಲ್ಯ ರೀ, ಆಮೇಲೆ ಕಡೆ ಪುರಿ ರೀ, ಉಬ್ಬಿದಂಥ ಪುರಿ ಹೋಟೆಲ್ ಸ್ಟೈಲ್ನು ರೀ.
ಹೌದು, ಅಯ್ಯೋ ಮಸ್ತ್ ಆಗ್ಯಾವ ಬಿಡುವ ಪುರಿ, ಪುರಿ ಮಸ್ತ್ ಆಗ್ಯಾವ.
ಹ್ಞೂ ಮಸ್ತ್ ಆಗ್ಯಾವ ರೀ. ಹ್ಞೂ ನೀವು ಹೇಳ್ದಂಗೆ ಅದು ಎಣ್ಣೆ ಕಾದಿದ ಮೇಲೆ ಉಬ್ಬಾಕತ್ತಾವ್ರಿ ಅವು.
ಹೌದು, ಎಣ್ಣೆ ಕಾಯ್ಬೇಕು, ಎಣ್ಣೆ ಚಲೋ ಕಾಯ್ತಂದ್ರೆ ಉಬ್ತಾವ.
ಹ್ಞೂ ಹ್ಞೂ ರೀ. ಆಕಿ ಎಣ್ಣೆ ಕಾದೇ ಇಲ್ರಿ ಮೊದ್ಲು ಹಂಗೆ ಹಾಕಿಬಿಟ್ಟಾಡ್ರಿ ಅದನ್ನು. ನೋಡಮ್ಮ ಟೇಸ್ಟ್ ಮಾಡಿ ಹೆಂಗಾಗೈತೆ ಅಂತ ಹೇಳಂದ್ರಿ.
ಹಾಂ,
ಹೆಂಗಾಗ್ಯವಮ್ಮ ಪೂರಿ ಪಲ್ಯ ರೀ?
ಪಲ್ಯ ಪುರಿ ಭಾರಿ ಆಗೈತೆ ಬಿಡು, ಹೋಟೆಲ್ಕಿಂತ ಚಲೋ ಆಗೈತಿ,
ಮಸ್ತ್ ಆಗೈತ್ರಿ. ಹಾಂ ಚ
ಹೋಟೆಲ್ಕಿಂತ ಚಲೋ ಆಗೈತಿ. ಹ್ಞೂ, ಭಾರಿ ಆಗೈತಿ ಬಿಡು.
ನೋಡ್ರಿ ಕಲರು ಬರ್ತಾವ್ರಿ. ಒಂದು ಸ್ವಲ್ಪ ಸಕ್ಕರೆ ಹಾಕೋದ್ರಿಂದ ಪೂರಿನ ರವೆ ಹಾಕೋದ್ರಿಂದ ಉಬ್ಬಿನೂ ಬರ್ತಾವ್ರಿ. ಮಸ್ತ್ ಎಣ್ಣೆ ಕಾಯ್ದ್ರೆ ಬೇಕ್ರಿ. ಎಣ್ಣೆ ಕಾಯ್ತು ಅಂತ ಅಂದ್ರೆ ತನ್ನಷ್ಟಕ್ಕೆ ತಾನ ಉಬ್ಬಾಕತ್ ಬಿಡ್ತಾರೆ ಪೂರಿ ನೋಡ್ರಿ ಅದೇ. ಇವಾಗ ನಾನು ನಾಷ್ಟ ಮಾಡ್ತೀನಿ ರೀ. ನಮ್ಮ ಮರ್ಷಿ ನೋಡ್ರಿ ಅಮ್ಮ ಕೊಡ ಮಾಡಂದ್ರೆ ಎಡಿಟ್ ಮಾಡ್ಯಾಡ ಪೂರಿ ದೊಡ್ಡ ಮಾಡುವ ಅಂತಂದ್ರೆ. ಮತ್ತು ಇವಾಗ ಟೈಮ್ ಎಷ್ಟಾಯ್ತಪ್ಪ ಅಂತ ಹೇಳಿದ್ರೆ ನಾಲ್ಕೂವರೆ ಆಗಿ ಹೋತ್ರಿ. ಸ್ವಲ್ಪ ಬೆಳಗ್ಗೆಂದು ಪೂರಿ ಹಿಟ್ಟಿತ್ರಿ, ಆಮೇಲೆ ಕಡೆ ಅವನ್ನ ಅರಿಶಿಯ ಮಾಡಿದ್ಲು. ನಾನು ನಳ ಬಂದು ನೀರು ಬಿಟ್ಟಿದ್ರಿ, ಪೈಪ್ ಹಾಕಿ ಚಹಾ ಮಾಡಿದೆ. ಇವಾಗ ಚಾನು ಒಂದೊಂದು ಪೂರಿ ಎದ್ಕೊಂತಿಂದ ಅಂಗಡಿಗೆ ಹೋಗಿ ಬಂದು ನೀರು ತುಂಬ ಕೆಲಸ ಮಾಡ್ಕೊಂಡು ನೋಡ್ರಿ. ನಾವು ಅಂಗಡಿಗೆ ಹೋಗಿ ಬರೋ ಮಟ್ಟ ಅಂತ ಹೇಳಿದ್ರೆ ಇಲ್ಲಿ ನಮ್ಮ ಮೇಡಮ್ ಅವ್ರು ಬಂದಾರೆ ಧಾರವಾಡದಾಗಿಂತ. ಆರಾಮದಿರಾ?
ಆರಾಮ.
ಅವ್ರ ಮಗಳು ಬಂದ್ರೆ ಆರಾಮದಿಯಮ್ಮ ನೀನು? ಖುಷಿ ಆತ್ರಿ ನನಗಂತೂ.
ನಮ್ಗೆ ಖುಷಿ ಆದ್ರಿ, ನಿಮ್ಗೆ ಭೇಟಿಯಾಗಿದ್ದಕ್ಕೆ ನಾವು ಭಾಳ ಖುಷಿ ಆಯ್ತು ನಿಮ್ಮನ್ನ ಭೇಟಿಯಾಗಿದ್ದಕ್ಕೆ.
ಭಾಳ ಹಾಂ ರೀ, ನಿಜವಾಗ್ಲೂರಿಪ್ಪ. ಮತ್ತು ಇವರು ತಂಗಿಯವ್ರ ಜೋಡಿ ಮಾತಾಡ್ರಿ, ಅವ್ರು ನೋಡ್ರಿ ದೊಡ್ಡ ಆಫೀಸರ್ ಅಂತೀರಿ, ಎಷ್ಟು ಚೆನ್ನಾಗಿ ಮಾತಾಡಕತ್ತಾರ್ರಿ ಅವರು.
ನಮ್ಮ ತಂಗಿ ನಮ್ಮ ತಂಗಿ
ಇವರು ಜಾಬ್ ಮಾಡ್ತಾರ್ರಿ, ಇವರು ನೋಡ್ರಿ ಎಷ್ಟು ಸಿಂಪಲ್ ಆಗಿ ಅದಾರ, ಎಷ್ಟು ಚೆನ್ನಾಗಿ ಮಾತಾಡ್ತಾರ ಅಂತ ಹೇಳಿದ್ರೆ ನಮ್ದು ಪುಣ್ಯ ಅನ್ಕೊಂತೀನ್ರಿಪ್ಪ ನಾನು ನಿಜವಾಗ್ಲೂ ರೀ.
ಇಲ್ಲ, ನಮ್ಮ ಪುಣ್ಯ ನಿಮ್ಮಂಥವ್ರ ಮನೆಗೆ ಬಂದು ನಾವು ಇಲ್ಲಿ ಮಾತಾಡಾಯ್ತೀವಲ್ಲ, ರೆಸ್ಪೆಕ್ಟ್ ಕೊಡ್ತೀರಿ, ಅದೇ ಚಲೋ.
ಇಲ್ಲ ರೀ, ಇಲ್ಲ ಇಲ್ಲ ರೀ, ಭಾಳ ಖುಷಿ ಅನ್ನಿಸ್ತ್ರಿ ಮೇಡಮ್ಮ ನನಗೆ ನಿಜವಾಗ್ಲು.
ಹಾಂ, ಎಲ್ಲಾರು ಬರ್ರಿ ಮನೆಗೆ ಮತ್ತೆ.
ಬರನ್ರಿ ಬರನ್ರಿ, ಬಂದೋಕ್ರಿ ಬಂದು.
ಹಾಂ, ಅಜ್ಜಿ ಕರ್ಕೊಂಡು ಎಲ್ಲಾರ್ಗು ಬರ್ರಿ.
ನಿಮ್ಮ ಇವ್ರು ಏನಾದ್ರಂದ್ರಿ ಮೇಡಮ್ ಅವ್ರ ಫೋನ್ ವಿಡಿಯೋ ಕಾಲಿಂಗ್ ಮಾಡಿ?
Forensic scientist, senior scientist, crime branch.
Senior scientist
ಹೌದನ್ರಿ.
ಹಾಂ, ನಾನು P W D P W D lab ಅಸಿಸ್ಟೆಂಟ್,
ನೀವೇನು ಜಾಬ್ ಮಾಡ್ತೀರಿ ಮೇಡಮ್? ಹೌದನ್ರಿ. ಹ್ಞೂ ಹ್ಞೂ ಮತ್ತು ಇವ್ರು ನೋಡ್ರಿಪ್ಪ, ಹ್ಞೂ ರೀ, ಎಲ್ಲ ಗೋಲ್ಡ್ ಮೆಡಲ್ ಎಲ್ಲ ಮೆಡಲ್ ಎಲ್ಲ ತೊಗೊಂಡಾರಂತ್ರಿ ಇವರು.
karate black belt ರೀ, ಇಂಟರ್ನ್ಯಾಷನಲ್ ಪ್ಲೇಯರ್,
ಹೇಳಿದ್ರಿ ಮೇಡಮ್ ಅವರು, ಖುಷಿ ಆಯ್ತು ರೀ ನನಗೆ.
ಹಾಂ, ಗೋಲ್ಡ್ ಮೆಡಲ್. ಆಮೇಲೆ ಮಿಸ್ the Hubli ಧಾರವಾಡದೊಳಗೆ ಮಿಸ್ ಬೆಸ್ಟ್
ಹಾಂ ರೀ,
best.
Costume.
ಹೌದ್ರಿ.
ಹಾಂ,
ಅಯ್ಯೋ thank you ಮಾಮ, ಕಂಗ್ರ್ಯಾಚುಲೇಷನ್ಸ್.
ಫುಲ್ ಯೂನಿವರ್ಸಿಟಿ ಒಳಗೆ ನೈನ್ತ್ ರ್ಯಾಂಕ್, ಕ್ಲಾಸಿಗೆ ಫಸ್ಟ್ ರೀ, ಬ್ಲ್ಯಾಕ್ ಬೆಲ್ಟ್ ಕರಾಟೆ.
ಹೌದಲ್ರಿ. ಹಾಂ, ಚಲೋ ಆತು ಬಿಡ್ರಿಪ್ಪ, ಹೆಮ್ಮೆ ರೀ ನಮಗೂ ಒಂದು.
ಹಾಂ ರೀ, ಅದಕ್ಕೆ ಅವಳಿಗೂ ಕಲಿಸ್ರಿ, ಎಲ್ಲರಿಗೂ ಕಲಿಸ್ರಿ ಅಂತ ಹೇಳ್ತೀನಿ.
ಹ್ಞೂ ಆರೀಫಾಗ್ರಿ.
ಹ್ಞೂ ರೀ, ನೋಡೋಣ, ನಾವು ಪ್ರಯತ್ನ ಪಡೋಣ, ನಮ್ಮ ಕೈಲಿ ಎಷ್ಟು ಆಗ್ತೈತಿ ಹೇಳೋಣ ಯಾರಿಗಾರ.
ಹ್ಞೂ ಹ್ಞೂ ಹಾಂ ರೀ, ಹಾಂ ರೀ,
ಆತಂದ್ರೆ ಅಜ್ಜಿ ಜೊತೆ ಮಾತಾಡೋಣ.
ಓಕೆ ರೀ, ಓಕೆ, ಹಂಗೆ ಮಾಡಿರಿ. ನೋಡ್ರಿಪ್ಪ, ನಮಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಕತೈತ್ರಿ ನಿಜವಾಗ್ಲೂ. ಮನ್ಸೋ ಮನ್ಸಿಂದ ಹೇಳ್ತೀನಿ, ನನಗೆ ಎಷ್ಟು ಇವತ್ತು ಖುಷಿ ಆಗೈತಿಪ್ಪ ಅಂತ ಹೇಳಿದ್ರೆ ಅದಕ್ಕೆ ಪದನೇ ಇಲ್ಲ ರೀ, ಇನ್ನೂ ವರ್ಣೆ ಮಾಡ್ಬೇಕು ಅಂತ ಹೇಳಿದ್ರ ಸಾಲವಲ್ಲರಿ, ಅಷ್ಟು ಖುಷಿ ಆಗೈತ್ರಿ. ಮತ್ತೆ ನಮಗ ಮೇಡಮ್ ಅವ್ರು ಕರ್ದಾರಿ, ನೀವು ಧಾರವಾಡಕ್ಕೆ ಬಂದ್ ಹೋಗ್ರಿ ನಮ್ಮ ಮನೆಗೆ ಅಂತ ಹೇಳಂದು. ಹೋಗನ್ರಿ ಯಾವಾಗಾದ್ರ ನಮಗೂ ಬಿಡುವ ಆಯ್ತು ಅಂತ ಹೇಳಿದ್ರ ಹೋಗಿ ಬರ್ತೀನಿ ಖಂಡಿತವಾಗಿನೂ. ಅದ್ರಾಗ ಇವ್ರು ನೋಡಿ ಅಂತೂ ಇಲ್ಲಿದ್ದ ಖುಷಿ ಆಗೈತ್ರಿ ನನಗ.
ಬರ್ರಿ
ಅವ್ರದ್ದು ಕೇಳ್ಬೇಕಂತ ಹೇಳಿದ್ರೆ ಅವ್ರ ಮನಿಗೆ ಹೋಗಿ ಅಲ್ಲೇ ವ್ಲಾಗ್ ಮಾಡ್ತೀನಿ. ಅವ್ರು ಏನೇನು ಹ್ಞೂ ಅವ್ರು ಏನೇನ್ ಮಾಡ್ಯಾರ, ಏನೇನಿಲ್ಲ, ಏನೇನ್ ಸಾಧನೆ ಮಾಡ್ಯಾರ ಅಂತ ಅಂದ್ ನಾನು ಅಲ್ಲೇ ಹೋಗಿ ತೋರ್ಸಕ ಪ್ರಯತ್ನ ಪಡ್ತೀನಿ ನಾನು.
ಅಲ್ಲೇ ಮಾಡ್ರಿ, ಅಲ್ಲೇ ಬರ್ರಿ ಬರ್ರಿ ಭಯ ಬರ್ರಿ, ನೀವು ಬರ್ರಿ. ಏ ಇಲ್ಲ, ಬರ್ರಿ, ಈ ಕಡೆ ಬರ್ರಿ, ನೀವು ಬರ್ರಿ, ನೀವು ಇಲ್ಲ ಬರ್ರಿ, ಏನಾಗುದಿಲ್ಲ.
ಇಲ್ಲ, ಅವ್ರು ನಾಚ್ಕೊಂತಾರಿ ಅವ್ರು.
ಹೌದಾ?
ಖುಷಿ ಆಯ್ತ್ರಿ ಮೇಡಮ್.
ಅರ್ಷ ತೂ ಆನವ
ಅರ್ಷಿಯ ನೀನು ಬರ್ಬೇಕಂತ ಮೇಡಮ್ ಅವ್ರು ಬಂದ್ರಲ್ರಿ, ಹೋದ್ರಲ್ರಿ ಅವರು.
ಆಯ್ ಆಯ್ತು ಮೇ.
ಹೋಗಿದ್ಮೇಲೆ ಅರ್ಶಿಯ ಅಲ್ಲಿ ಒಳಗೆ ನೀರೆಲ್ಲ ತುಂಬಿದ್ರು, ಆ ಕಡೆ ಈ ಕಡೆ ತುಂಬೇಕ್ರಿ. ನಾ ನಾನು ಸ್ವಲ್ಪ ಆಕಿ ತುಂಬ ಅವ್ರಿಗೆ ಮೆಂತ್ಯ ಸೋಸಿರ ಅಂತಂದು ಮೆಂತ್ಯ ಸೋಸಾಕತ್ತಿದ್ದೆ ರೀ. ಮತ್ತು ಇನ್ನೊಂದು ನಮ್ಮ ಸಣ್ಣ ತಮ್ಮ ಇವಾಗ ಜಸ್ಟ್ ಫೋನ್ ಹಚ್ಚಿದ್ದಾರೆ, ಬರಾಕತ್ತಾರಂತ್ರಿ ಅವರು. ನಮ್ಮವ್ವ, ನಮ್ಮ ತಮ್ಮ ರೀ, ನಮ್ಮ ತಮ್ಮನ ಹೆಂಡ್ತಿ ಬರಾಕತ್ತೀವಿ ಅಂತ ಅಂದ್ರಿ. ಈಗ ಅಯ್ಯೋ ಹೌದಾ ಅಂತ ಅಂದೆ ರೀ. ಖುಷಿ ಆಗಾಕತ್ತೈತ್ರಿ ಅವ್ರು ಬರಾಕತ್ತಿದ್ದು. ಬರಲಿ ಅವ್ರು ಬಂದ ಮೇಲೆ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ರೀ. ಒಂದು ಎರಡು ಡಬ್ರಿ ತಗೊಕೊಡುವಂತ ನಾನು ತಿನ್ರಿ. ಆಮೇಲೆ ಚಿಕನ್ ಸಿಕ್ಸ್ಟಿ ಫೈವ್ ಐತಿ, ಗರಂ ಮಸಾಲ ಪ್ಯಾಕೆಟ್ ಅದಾವು ಅಂತ ನಿಂತ್ಕೊಂಡು ಆಡ್ರಿಕೆ. ಇಲ್ಲಿ ಇಲ್ಲಿ ಕೆಳಗಿಡಮ್ಮ, ಅವನೊಂದು ಎರಡು ಇದ್ರ ಮ್ಯಾಗ ಇಟ್ಟು ತುಂಬಿದ್ರ ಆತಂತೆ ಅಂದ್ ಕೊಡುವ ಅಂದೆ ಆಕಿಗೆ. ಇಲ್ಲಿ ನೋಡ್ರಿ ಮೆಂತ್ಯ ಪಲ್ಯ ಮಾಡಿದೆ, ಆಮೇಲೆ ಅನ್ನಕ್ಕೆ ಇಟ್ಟೆ ರೀ. ಸಾರು ಐತಿ ಬೆಳಗ್ಗಿಂದು. ಇಲ್ಲಿ ನಮ್ಮ ತಮ್ಮ, ನಮ್ಮ ತಮ್ಮನ ಹೆಂಡ್ತಿ ಅವ್ವ
ಅವು ಅಲ್ಲಿ ಅಮ್ಮರ ಹತ್ರದ.
ಅಮ್ಮನ ಕಡೆ ಕುಂತಾರನ, ಅಲ್ಲಿ ಬಂದು ಅಲ್ಲಿ ಭೇಟಿಗೆ ಬಂದಾರನ.
ಅಲ್ಲೇ ಕುಂತಿದ್ವಿ ಚಾಚಿ ನಾವು.
ಹಾಂ,
ಮತ್ ನಾವ್ ಮನೆಗೆ ಬಂದ್ವಿ, ಅಮ್ಮ ಅಲ್ಲೇ ಕುತ್ಕೊಂಡ್.
ಅಲ್ಲೇ ಕೂತ್ಕೊಂಡಾರನ. ಆರಾಮಿದಿರಲ್ಲ?
ನಾವು ಹಂಗ ಬಂದ್ವಿ ದಿಢೀರ ನಿಂತ ಇದು ನೋಡ್ಲಾರ್ದನ.
ಏನು ನೋಡ್ಲಾರ್ದನ ಯಪ್ಪ?
ಫೋನ್ ಯಾಕ ಮೆಲ್ಕ ಮಾತಾಡಕೈತಲ್ವ, ಏನು ಸಮಸ್ಯೆ ಏನು ನಿಂದ ತಿಳಿಲಾರ್ದಂಗ ಆತು.
ನೀನ್ ಯಾಕ ಡಲ್ಲಾಗ ಮಾತಾಡಕುಂತಿ
ಏನಿಲ್ಲ, ಕಾಲು ನೋವು ಕಾಲು ನೋವು ಸುಸ್ತು.
ಏ ಒಳಗೆ ಇಟ್ಕೊಂಬಿಡ, ಹಂಗೇನಿದ್ರೆ ಹೇಳೋಟ.
ಹಾಂ, ಏನಿಲ್ಲ ಏನಿಲ್ಲ, ಇದ ಸುಸ್ತ ಸುಸ್ತಾಗದೈತಲ್ಲ.
ನೋಡಿ ಟೈಮ್ ಎಷ್ಟಾಗೈತಿ, ಇಷ್ಟು ಹೊತ್ನ್ಯಾಗ ಬಂದಿಲ್ಲ ನಾ ಈಗ.
ಹಾಂ, ಇರಲಿ ಇರಲಿ. ನೀವು ಫೋನ್ ಮಾಡಿ ಬರೋಕಿಲ್ಲ ಬೇಡ ಅಂತ ಹೇಳ್ತಿದ್ದೆ ನಾನು.
ನೀ ಈಗ ಐತಿ ಅಂತ ಬಂದಿಲ್ಲ ಚಾಚಿ ನಾವು.
ಫೋನ್ ಮಾಡಿಲ್ಲ.
ನೀ ಬ್ಯಾಡ ನೀ ಬ್ಯಾಡ ಅಂತ ಬ್ಯಾಡ ಅಂತ ಹೇಳ್ತೇನೆ ಅನ್ನೋದು ಸಿಕ್ಕ ಸುಮ್ಕ ಬಂದದ್ದು ನಾ ಈಗ.
ಫೋನು ಮಾಡಿಲ್ಲ.
ಹ್ಞೂ, ಫೋನ್ ಮಾಡ್ಲಾರ್ದಂಗೆ ಬಂದಿರಿ, ಶಾನ್ಯಾರ ನೀವು.
ಸುಮ್ಮಗ ಬಂದೈತಿ ಸಲ. ಆದ್ರೆ ಒಂದ್ ಫಂಕ್ಷನ್ ಇತ್ತು, ಅದ್ನ ಹೆಂಗ್ ಮಾಡಿದೇವ ಗೊತ್ತಿಲ್ಲ.
ಹಾಂ,
ಫಂಕ್ಷನ್ ಕಡೆ ಕೇರ್ ಮಾಡಲಿಲ್ಲ ಈ ಸಲ ನಾವು.
ಹೌದನಾ?
ಹ್ಮ್.
ಒಂದು ಫಂಕ್ಷನ್ ಬಿಟ್ಟು ಬಂದೀವಿ.
ಹೌದಾ? ಹ್ಞೂ. ಹಮೀದಾ, ಏನು ಮಾಡಕತ್ತಿದಿ? ಹಾಂ ಫ್ರಿಜ್ಜು ಏನು ಬಡ್ಗಿ ತೊಗೊಳಕತ್ತಿಲ್ಲ ಯಪ್ಪ?
ಇಲ್ವಾ ಇಲ್ಲ.
ಬಡ್ಗಿ ತೊಗೊಳಕತ್ತಿ, ಬೀಳತ್ ನೋಡೋದು ನಿನ್ನ ಮೇಲೆ. ಮುಂತ ಅಲ್ಲ ಬಕ್ಷಿ ಸೈರಾರ ಆರಾಮದ್ರ?
ಅವ್ರು ಹಡಗ್ಲಿಗೆ ಹೋಗಿದ್ರು, ಬಂದಾರ ಚೇಚಿ, ಬಂದಾರ.
ಹಡಗ್ಲು ಹೋಗಿದ್ರನ ಅವ್ರು, ಆರಾಮದಾರಲ್ಲ?
ಹ್ಮ್. ಹಾ, ಆರಾಮ್.
ಹ್ಞೂ, ಚಲೋ ಆಯ್ತು ಬಿಡುವ.
ಹ್ಮ್.
ಹ್ಞೂ, ನಮ್ಮ ಬಂದ್ರಿಪ್ಪ.
ಎಲ್ಲ ಮನ್ಸಿಗೆ ಒಂದ್ ಕೊಟ್ಟು ಅಂದ್ರೆ ಈಗ ಫೋನ್ ಹಚ್ಚಿದ್ದೆ.
ಅಲ್ಲಿ ಅಮ್ಮನ ಕಡೆ ಕುಂತಿದ್ದೇನವ. ನೆಗಡಿ ಆಗ್ಬಿಟ್ಟೈತ್ರಿ ನಮ್ಮವ್ಗ, ಮಾತಾಡಕ ಬರೋಲ್ತು.
ಮನ್ಸಿಗೆ ಒಂದ್ ಅಂತಂದ್ರೆ ಓಣ್ಯಾಗ ಎಲ್ಲರಿಗೂ ಕರ್ಸಿದ್ರಂತ ಈಗ.
ಹಾಂ, ನೆಗಡಿ ಭಾಳ ಆಗೈತ್ರಿ ನಮ್ಮವ್ವಾಗ. ದಿಢೀರ್ ಅನ್ನಂಗೆ ಬಂದ್ಬಿಟ್ರಿ ಅವರು.
ಹ್ಮ್, ಎಲ್ಲರಿಗೂ.
ನನಗೆ ಆರಾಮಿಲ್ಲ ಅಂತ ಹೇಳಿದ್ರೆ ಅವ್ರು ತಡ್ಕೊಳಕ್ಕೆ ಆಗಂಗಿಲ್ಲ ರೀ. ಏನು ಆರಾಮಿಲ್ಲ ಅನ್ಕೇನ್ರಿ ಇವಾಗ, ಕಾಲು ನೋವು ಕೈ ನೋವು ಇವ ರೀ ನಮ್ಮವು.
ಅದ ಕೇಳಿದೆ ನಾನು, ನಿಮ್ಮ ಅಪ್ಪಾರಿಗೆ ಬಂದ್ರಿ ಏನ್ ಕಡಿಮೆ ಐತೆ ಇಲ್ಲ ಅಂತಂದ್ರೆ, ಅದಕ್ಕ ಇಲ್ವಾ, ಎಲ್ಲ ಕಡಿಮೆ ಐತಲ್ಲ.
ಇರ್ಬಿಡು, ತೋರ್ಸಿನ ಬರ ನಾನು ಹೋಗಿ. ಹಾಂ, ತೋರ್ಸಿ ಬರ ನಡಿಬಿಯೋ. ಗುಳಿಗೆ ಅದಾವ ಅದಾವನ? ಹಾಂ ಹಾಂ, ಚಲೋ ಆಯ್ತು ಬಿಡು, ಹಂಗಾರೆ ಊಟ ಮಾಡ್ತವ ಅಂತಂತ್ರಿ.
ಆ ಹುಡುಗಿಗೆ ಮತ್ತೆ ಕುಂದರ್ಸಿ.
ಇವಾಗ ನೋಡ್ರಿಪ್ಪ ಮನೆಗೆ ಬಂದಿರ ಅಮ್ಮನ ಕರ್ಕೊಂಡು. ನಮ್ಮವ್ವ ಒಂದು ಗಂಟ್ಲ ಹಿಡಿದು ಬಿಟ್ಟೈತ್ರಿ, ಮಕ್ಕೊಂದ ಬಿಟ್ಟಾಡ್ರಿ ಈಕಿ. ಮತ್ತು ಅವೆಲ್ಲ ಮೀನದು ಇದ್ದದ್ದು ಬಾಂಡೆ ಗಿಂಡೆ ಎಲ್ಲ ನಮ್ಮ ರೇಷ್ಮಾ ತೊಳೆದಿಟ್ಬಿಟ್ಟಾಡ್ರಿ. ರೊಟ್ಟಿ ಗಿಟ್ಟಿ ಏನು ಮಾಡಿಲ್ರಿಪ್ಪ, ಯಾಕಂದ್ರೆ ಭಾಳ ಬೇಜಾರು ಆಗೈತೆ ನಾನು. ಆಕೆ ಮಾಡ್ತೀನಿ ಅಂದ್ರೆ ರೇಷ್ಮಾ ಪಾಪ ಅವು ಬಸ್ನಾಗ ಬಂದು ಅವಕ್ಕ ರಗಡ ಇರ್ತೈತಿ, ಬೇಡ ಇವ ಇವತ್ತೊಂದಿನ ಅನ್ನ ಉಂಡ್ಬಿಡನ್ರಿ ಎಲ್ಲರೂ ಅಂತೇಳಿ ಸುಮ್ಮನೆ ಅನ್ನದ ಮೇಲೆ ಬಿಟ್ಬಿಟ್ಟಿನಿ ರೀ. ನಾಳೆ ಒಂದು ಬಂದಿತ್ತಲ್ಲ ಹಾಗಾಗಿ. ಮತ್ತು ಇವತ್ತು ನಮ್ಮ ಮೇಡಮವ್ರು ಬಂದ್ರಲ್ರಿ ಧಾರವಾಡದವ್ರು, ಭಾಳ ಖುಷಿ ಆಯ್ತು ರೀ. ಮತ್ತು ನಾವು ಇನ್ನೊಬ್ರು ಮೇಡಮರ್ ಅದಾರಲ್ರಿ, ಅವರು ಪೊಲೀಸರಿಗೆಲ್ಲ ಎಂಟ್ರಿ ಕೊಡೋಂಥ ಮೇಡಮರ್ ರೀ. ಅವ್ರದ್ದು ನಂಬರ್ ಕೊಟ್ಟಿದ್ರಿ. ಮತ್ತು ಅಮ್ಮ ಬಂದ ಮೇಲೆ ವಿಡಿಯೋ ಕಾಲಿಂಗ್ ಮಾಡಿದ್ರಿ, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ರೀ ಅವ್ರು ಆತು. ಇಲ್ಲಿ ಧಾರವಾಡದ ಈಗ ಬಂದು ಹೋದ್ರಲ್ರಿ ಆ ಮೇಡಮರ್ ಆತು. ಇಷ್ಟೊತ್ತನ ಈಗ ಅವರು ಮಾತಾಡಿದ್ರು ನೋಡ್ರಿ, ಭಾಳ ಅಂದ್ರೆ ಭಾಳ ಚಂದ ಮಾತಾಡಿದ್ರಿ, ಖುಷಿ ಆಯಿತು ನಮಗೂ. ಮತ್ತು ಇವತ್ತು ಇನ್ನೊಂದು ಖುಷಿ ಏನಂದ್ರೆ ನಮ್ಮ ಅವ್ವಾರು ಬಂದಿದ್ರಿ, ನಮ್ಮ ತಮ್ಮ ನಮ್ಮ ಅವ್ವಾರು ಬಂದಿದ್ದಂತೂ ಡಬಲ್ ಡಬಲ್ ಖುಷಿ ಆಕತೈತ್ರಿ. ತವ್ರ ಮನೆಯವ್ರು ಬರ್ತಾರ ಅಂತಂದ್ರೆ ಮತ್ತೆ ಹೆಣ್ಮಕ್ಳಿಗೆ ಖುಷಿ ಆಗೋದಲ್ರಿ ಫ್ರೆಂಡ್ಸ. ಹಾಗಾಗಿ ಆ ಖುಷಿ ನನಗೆ ಆಗತೈತ್ರಿ ಇವತ್ತು. ಇವಾಗ ತತ್ತಿ ಅದಾವ್ರಿ, ಆಮ್ಲೆಟ್ ಹಾಕಿ ಅನ್ನ ಬೇಳೆ ಸಾರು ಕೊಟ್ಬಿಡ್ತೀನಿ ಊಟಕ್ಕೆ ರೀ. ಊಟಕ್ಕೆ ಕುಂತೀವಿ ರೀ, ನಮ್ಮ ಮನೆಯವ್ರು ಊಟ ಮಾಡ್ಕತ್ತ. ಉಂಡ್ಯಾರ ಜನಿನ?
ಬಂದಿತ್ತಂತೇಳಿ.
ಗುಳಿಗೆ ತೊಗೊಂತೀನಿ. ನೆಗಡಿ ನೆಗಡಿ ಎಲ್ಲರಿಗಿನ ಅವಾಗೂ ನೆಗಡಿ, ಅವಾಗಂತ ಗಂಟ್ಲು ಹಿಡಿದು ಬಿಟ್ಟೈತಿ ಈಗ.
ಹ್ಞೂ. ಅವು ಮಾತಾಡ್ಕೊ ಬರೋಲ್ಲ.
ಹೌದು, ಧ್ವನಿ ಎಲ್ಲ ಪೂರ ಇದಾಗ್ಬಿಟ್ಟೈತಿ ಈಕಿಗೆ.
ಅವು ನೀರ್ ಚೇಂಜ್ ಆಗ್ಬಿಟ್ಟೈತಿ ಹೊಲಕ್ಕೆ ಹೋಗಿಲ್ಲ.
ಹೌದವಾ, ಅವ್ರಿಗೆ ಒಳಗೆ ಊಟ ಕುಂತ್ ಕೊಟ್ಟೀನಿ ರೀ, ಕುಂತಾರ ಒಳಗೆ ಊಟಕ್ಕೆ ಅಮ್ಮನ ಅಮ್ಮನ ಅವ್ವನ. ನಾವಿಲ್ಲಿ ಕೂತ್ಕೊಂಡಿವ್ರಿ. ನಾನು ಒಂದು ಸ್ವಲ್ಪ ಅನ್ನ ತತ್ತಿ ಆಮ್ಲೆಟ್ ಹಾಕಿದ್ದೀವಿ ರೀ, ಆಮೇಲೆ ಕಡೆ ಮೆಂತೆ ಪಲ್ಯ. ಅಯ್ಯಪ್ಪ, ಇವತ್ತು ರೊಟ್ಟಿ ಮಾಡಿಲ್ವ ಇವ, ಈಕೆ ಮಾಡ್ತೀನಂತ ಬೇಡಂದೆ, ಬೇಡ ಇವತ್ತು ದಿನ ಅನ್ನ ಉಣ್ಣನ್ರಿ ಅಂತಂದು ಸಾರು ಹಾಕೊಂಬೋಗು.
ಹ್ಮ್.
ಊಟ ಮಾಡಿದ್ರಿ ಇವ್ರು. ಅಲ್ಲಿನೂ ನಮಗೆ ಏನು ಮಾಡಿಸ್ಕೊಡಂಗಿಲ್ಲ ರೀ, ಎಲ್ಲಿನೂ ಏನು ಮಾಡಿಸ್ಕೊಡಂಗಿಲ್ಲ ರೀ ಇವ್ರು ಬಂದಾಗನ.
ಹಾಸ್ಕೊಳಕತ್ರಿ, ಬೆಡ್ ರೆಡಿ ಆಕತ್ತು. ಹಾಂ, ದೊಡ್ಡದೈತಿ ಅದು ಚಾಪಿ.
ಹ್ಮ್ ದೊಡ್ಡದೈತಿ ಚಾಚಿ ಅದು.
ಹ್ಞೂ, ಎಲ್ಲ ಕಡೆಗೆ ಬಂದಂಗೆ ಆಕೈತಿ ಅದು.
ಸ್ವಲ್ಪ ಜರ ಸರಕ್ ಬಾ.
ಹಾಸಿಪ, ನಿಂದು ಗಾದಿ ಹಾಕೋ ಹೋಗಲ್ಲಿ.
ದಾಗ್ದ.
ನಾನಿ ಕರ್ಕೊಂಬಕ್ಕ ನೀ ನಾನಿಗೆ ಸೊಳ್ಳೆ ಕಡಿತಾವು.
ನಾನಿ ಕರ್ಕೊಂಬ ಅದಕ್ಕೆ ಏನ್ ಚಾಚಿ
ನಾನಿ ನೀನು ಮಕ್ಕರ ಆ ಕಡೆಗೆ, ಈ ಕಡೆ ಇನ್ನೊಂದು ಮಚ್ಚರ್ದಾನಿ ಐತಿ, ಇವ್ರು ಕಟ್ಕೊಂಡ್ ಮಕ್ಕೊಂತಾರ.
ಅಲ್ರಿ ಎಲ್ಲಿ ಅದಾವನ?
ಹಿಂಗೆ ಮಚ್ಚರ್ದಾನಿ ಕಟ್ಟಿದ್ರ ಸ್ವಲ್ಪ ನೆಮ್ಮದಿಯಿಂದ ಮಕ್ಕಂತಾರ ಇವ್ರು.
ಅದೇ ಕೆಳಗೆ.
ಇಲ್ಲತ್ತಂದ್ರ ಹೊಸ ರಕ್ತ ಮತ್ತು ಸೊಳ್ಳೆ ಬಿಡಂಗಿಲ್ಲ.
ಇವ ನಮ್ಮೂರಷ್ಟು ಸೊಳ್ಳೆ ಚಾಚಿ ಇಲ್ಲಿಲ್ಲ, ನಮ್ಮೂರಾಗ ಜಗ್ಗ ಸೊಳ್ಳೆ.
ಅಲ್ಲಿ ವಿಚಿತ್ರ. ಹೌದೌದು, ಅಲ್ಲಿ ಕಡೆ ವಿಚಿತ್ರ ಬಿಡು.
ಅಲ್ಲಿ ಅಲ್ಲೇ ಸೊಳ್ಳೆ, ಅಲ್ಲಿ ಸೊಳ್ಳೆ ಬೇರೆ,
ಹ್ಞೂ,
ಹ್ಮ್ ಹ್ಮ್
ಇಲ್ಲಿ ಸೊಳ್ಳೆ ಬೇರೆ.
ಯಾಕ?
ಹ್ಮ್ ಏನನ್ನ ನಿಮ್ಮ
ಅಲ್ಲಿ ಪತ್ರ ಬಿದ್ದು ಸೊಳ್ಳೆ.
ಅಲ್ಲಿ ಅಲ್ಲಿ ಮೂತ್ ಕೊಡ್ತಾವ, ಇಲ್ಲಿ ಚುಚ್ತಾವು.
ಸ್ಪೆಷಲ್ ಅವು ಸ್ವಲ್ಪ ಈಗ.
ಹಾಂ, ನಿನಗಿಲ್ಲಿ ಭಾಳ ಕಡಿತಾವನ ಸೊಳ್ಳೆ?
ಹ್ಮ್ ಅಲ್ಲಿ ಕಡ್ದೆ.
ಗಾಳಿ ಎದ್ದು ಬರ್ತಾವ ಇಲ್ಲಿ.
ಗಾದಿ ಹೇಳ್ತಾವ.
ಅಲ್ಲಿ ಗಾದೆ ಅಲ್ಲ ಮೊಮ್ಮಗ, ಅಲ್ಲಿ ಚಾಚಿ ಅದಾವ ಚಾಚಿ. ಇವ ಹೆಜ್ಜೆ ಮುಕ್ಕಳಂಗ ನೋಡು.
ಮಕ್ಕೊಂತಾರೆ ಎಲ್ಲರೂ ಮಚ್ಚರ್ದಾನಿ ಕಟ್ಕೊಂಡ್. ಆಸಿಫ್ ನೀನು ಬರಲ್ಲ ತಗೋ, ನಾನೇ ಬರಲ್ಲ ಚಿಂತತ್ತನ ನಾನೇ ಮತ್ತೆ ಈ ಕಡೆ ಬಂದಿದ್ದ ಅಂತಂದ.
ಅಯ್ಯೋ, ಎಲ್ಲಿ ತಗೋರೋ ಮಾರ್ರೆ, ನಾ ಮೂರು ದುಪ್ಪಟ್ಟು ಆರು ದುಪ್ಪಟ್ಟು ಆರು
ನೋಡಲ್ಲಿ ನೀ ಮೂರು ದುಪ್ಪಟ್ಟಿದ್ರ ಅವ ನಮ್ಮ ಆರು ದುಪ್ಪಟ್ದ ಇಲ್ಲಿ ಮಕ್ಕೊಂಡ ಅಂದ್ರೆ ನಾನು ಅಂದಿರ ಅವಂಗ, ಆ ಕಡೆ ನೀ ನಾನಿ ಕರ್ಕೊಂಡ್ ಮಕ್ಕರ್ಪ, ಈ ಕಡೆ ಅವ್ರೆಲ್ಲರೂ ಮಕ್ಕೊಂತಾರ ಅಂತಂದು ವಲ್ಲ ಅಂತ್ರಿ ಅವ.
ಆರು ದುಪ್ಪಟ್ಟು ಹಾರ್ತೇನೆ. ಹ್ಞೂ,
ನಾಚಿ ಬರೈತ್ರಿ ಅವಂಗ, ನಾಚಿಕೆ ಅಂತಂಬಿ ಅವ.
ಹೌದು.
ಹ್ಞೂ, ಮತ್ತು ಫ್ರೆಂಡ್ಸ, ಇವತ್ತು ನಮ್ಮ ಬಾಬಾರ ಒಬ್ರು ಇಲ್ರಿ, ಅವರು ಇದಕ್ಕೆ ಹೋಗ್ಯಾರ, ಮಿರಜ್ಗೆ ಹೋಗ್ಯಾರ ರೀ. ನಮ್ಮ ಸುಮನಾರು ಕೊಡ್ರಿ, ಗದ್ಲ ನಿಲ್ದಂಗೆ ಆಗ್ಬಿಟ್ಟೈತಿ ಮನೆ ರೀ. ಅವ್ರಿಗೆ ನೆನ್ಸಿದ್ವಿ ನೋಡ್ರಿ ಈಗ. ಮತ್ತು ಅಮ್ಮನ ಫೋನ್ ಹಚ್ಚಿದ್ರಿ ಈಗ, ಹೋಗಿ ಮುಟ್ಟ್ಯಾರನ ಎಲ್ಲದಾರ ಏನ ಅಂತ ಅಂತ ಕೇಳಕ್ಕೆ ಫೋನ್ ಹಚ್ಚಾರ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.